ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, ಕೃಷಿ ಖುಷಿ ಚಾನಲ್ನ ಹೊಸವಿಡಿಗೆ ನಿಮಗೆಲ್ಲ ಸ್ವಾಗತ. ಈಗ ಅತೀ ಹೆಚ್ಚಾಗಿ ಕೇಳುವ ಪ್ರಶ್ನೆ ಏನಂತ ಹೇಳಿದರೆ, ಹರಳು ಉದುರ್ತದ ಒಂದು, ಮತ್ತು ಹಿಂಗಾರಕ್ಕೆ ಮದ್ದು ಬಿಟ್ಟಿದ್ದಾರ ಅಂತ ಇನ್ನೊಂದು. ಈ ಹರಳು ಅಂತ ಹೇಳಿದರೆ ಏನಂತ ಹೇಳಿದರೆ ಅಡಿಕೆ ಎಳೆಯ ಹೂಗಳದು, ಇದು ಉದುರ್ತದ ಅಂತ ಕೇಳುವ ಒಂದು ಪ್ರಶ್ನೆ. ತೋಟದ ತುಂಬೆಲ್ಲ ಕಳೆ ಇದೆ ನೋಡಿ, ಹಾಗಾಗಿ ನನಗೆ ಅದರ ಸಮಸ್ಯೆನೇ ಇಲ್ಲ ಸ್ನೇಹಿತರೆ. ಹರಳು ಉದುರುವ ಸಮಸ್ಯೆನೇ ಇಲ್ಲ. ಯಾಕಿಲ್ಲ ಅಂತ ಹೇಳಿದರೆ ನನಗೆ ಬಿದ್ದದ್ದು ಕಾಣುವುದಿಲ್ಲ ಅಷ್ಟೇ. ಸುಲಭವಾಗಿ ಮುಗೀತು ಪರಿಹಾರ ಸಮಸ್ಯೆಗೆ. ಇದರಲ್ಲಿ ಹಿಂಗಾರ ಹೇಗಿದೆ ಅಂತ ನೋಡಿ. ಇದರ ಅಡಿಕೆ ಮರದ ಇದರ ಮರದ ಬುಡವನ್ನೊಮ್ಮೆ ಪರಿಶೀಲನೆ ಮಾಡುವ ನಾವು, ಏನಾದರೂ ಹರಳು ಬಿದ್ದಿದೆ ಅಂತ ನೋಡಿ ಸ್ನೇಹಿತರೆ. ಇಲ್ಲಿ ಪರಿಶೀಲನೆ ಮಾಡುವಾಗ ನೋಡಿ, ಹರಳು ಬಿದ್ದಿದೆ ನೋಡಿ, ಒಣಗಿ ಹೋಗಿದೆ ಬಿದ್ದದ್ದು ನೋಡಿ, ಕಾಣಬಹುದು ನಿಮಗೆ. ಇದಕ್ಕೆ ಹೆಚ್ಚಿನವರು ತಲೆಗೆಡಿಸುವುದು. ಇದು ಹರಳಂತ ಹೇಳಿದರೆ ಇದು ಎಳೆಯ ಹೂಗಳು ನೋಡಿ, ಇದೀಗ ಒಣಗಿ ಹೋಗಿದೆ ನೋಡಿ. ಇದು ಎಳೆಯ ಹೂಗಳು ಬಿದ್ದಾಗ ಎಲ್ರಿಗೂ ತಲೆಬಿಸಿ ಆಗ್ತದೆ. ಆ ಮರದಲ್ಲಿರುವ ಅಡಿಕೆಲ್ಲ ಬಿದ್ದು ಹೋಗಿದೆ ಅಂತ ಒಂದು ಮಾನಸಿಕ ಹಿಂಸೆಯನ್ನು ಪಡ್ತಾರೆ. ಯಾಕಂತ ಹೇಳಿದರೆ ಅಡಿಕೆಗೆ ಒಳ್ಳೆಯ ರೇಟ್ ಇದೆ. ಈ ಬಿದ್ದ ಹೂಗಳೆಲ್ಲ ಬಿದ್ದಾಗ ಇವರು ಅಡಿಕೆಯೇ ಬಿದ್ದು ಹೋಗಿದೆ ಅಂತ ವ್ಯಥೆ ಪಡ್ತಾರೆ. ಇದು ಯಾಕೆ ಬೀಳ್ತದೆ ಅಂತ ಹೇಳಿದರೆ ಎರಡು ಮೂರು ಕಾರಣ ಇದೆ ಸ್ನೇಹಿತರೆ. ಒಂದೊಂದೇ ಕಾರಣವನ್ನು ತಿಳಿಯೋಣ ಬನ್ನಿ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಯನ್ನು ಈ ಗಿಡವನ್ನು ತೋರಿಸಿ ನಿಮಗೆ ಹೇಳ್ತೇನೆ. ಇಲ್ಲಿ ಮೂರು ವಿಧದ ಹಿಂಗಾರ ಇದೆ ನೋಡಿ. ಇದು ಎಳೆಯ ಈಗಷ್ಟೇ ಬಿರಿದಂತಹ ಹಿಂಗಾರ. ಇಲ್ಲಿ ನೋಡಿ ಹರಳಿನ ರೂಪದಲ್ಲಿರುವಂಥ ಹಿಂಗಾರ. ಇದು ಹಿಂಗಾರ ಅರಳಿ ಒಂದು 10-20 ದಿನ ಆದ್ದು. ಈಚೆ ಬದಿಯಲ್ಲಿ ಪರಾಗಸ್ಪರ್ಶ ಸಂಪೂರ್ಣ ಯಶಸ್ವಿಯಾಗಿ ಎಳೆಯ ಅಡಿಕೆಗಳು ಸೃಷ್ಟಿಯಾಗಿದೆ ನೋಡಿ. ಈ ಮೂರು ವಿಧದ ಹಿಂಗಾರಗಳು ಇಲ್ಲಿದೆ. ನೀವು ಗಮನಿಸುವುದಾದರೆ ಇದು ನೋಡಿ ಒಳ್ಳೆಯ ಆರೋಗ್ಯವಾಗಿರುವಂತಹ ಹೊಸ ಹಿಂಗಾರ. ಇದರಲ್ಲಿ ನೋಡಿ ಈ ಅಕ್ಕಿ ಕಾಳಿನಾಗೆ ಕಾಣುವಂಥದ್ದು ಗಂಡು ಹೂಗಳು. ಈ ಸಣ್ಣ ಸಣ್ಣ ಇದನ್ನೇ ಹರಳಂತ ಹೇಳುವುದು. ಇದು ಹೆಣ್ಣು ಹೂಗಳು. ಈಗ ಅಡಿಕೆಯ ಎಳೆ ಅಡಿಕೆ ಕೂಡ ಅಲ್ಲ ಇದು, ಇದು ಸದ್ಯಕ್ಕೆ ಇದು ಹೂಗಳು. ಏನಾಗಬೇಕಂತ ಹೇಳಿದರೆ ಮುಂದಿನ ಹಂತದಲ್ಲಿ ನೋಡಿ, ಈ ಗಂಡು ಹೂಗಳು ಮೊದಲು ಅರಳ್ತದೆ, ಅರಳಿ ಇದು ಉದುರ್ತದೆ. ಆ ನಂತರ ತುಂಬ ಸಮಯದ ನಂತರ ಈ ಹೆಣ್ಣು ಹೂಗಳು ಅರಳುವುದು. ಇದಕ್ಕೆ ನಿದರ್ಶನ ನೋಡಿ ಇಲ್ಲಿದೆ. ಇದರ ಗಂಡು ಹೂಗಳೆಲ್ಲ ಉದುರಿ ಹೋಗಿದೆ ನೋಡಿ ಅರಳಿ. ಈಗಷ್ಟೇ ಇದು ಬೀರಿತಾ ಇದೆ ನೋಡಿ, ಹೆಣ್ಣು ಹೂಗಳು ಬೀರಿತಾ ಇದೆ ನೋಡಿ, ಇಲ್ಲಿ ಕಾಣ್ಬೋದು ನಿಮಗೆ ನೋಡಿ. ಹೀಗೆ ಬಿರಿದಾಗ ಇದರ ಒಳಗಡೆ ಈ ಗಂಡು ಹೂವಿನ ಪರಾಗ ಬಿದ್ದರೆ ಮಾತ್ರ ಇದು ಯಶಸ್ವಿಯಾಗಿ ಮುಂದಿನ ಹಂತದ ಅಡಿಕೆಯಾಗಿ ಬೆಳವಣಿಗೆ ಆಗ್ತದೆ. ಇದನ್ನು ನಾವು ತಿಳ್ಕೊಳ್ಬೇಕು ಮೊದಲು. ಸುಮ್ಮನೆ ಹರಳು ಬೀಳ್ತದೆ ಹರಳು ಬೀಳ್ತದೆ ಅಂತ ಹೇಳುವುದಲ್ಲ. ಈ ಹರಳಂತ ಹೇಳುವುದು ಯಾವುದನ್ನಂತ ಹೇಳಿದರೆ ಇದನ್ನು.
ಇದು ಯಾಕೆ ಬೀಳ್ತದೆ ಅಂತ ಹೇಳಿದರೆ, ಮೊದಲನೇ ಹಂತ ವಿಫಲವಾದರೆ ಇದು ಇನ್ನು ಬೀಳಲೇಬೇಕು. ಯಾವುದು ಮೊದಲನೇ ಹಂತ? ಪರಾಗಸ್ಪರ್ಶ ಮೊದಲನೇ ಹಂತ ಸ್ನೇಹಿತರೆ. ಇಲ್ಲಿ ಈ ಹೂಗಳಲ್ಲಿರುವಂತಹ ಪರಾಗ, ಇದು ಗಂಡು ಹೂ, ಇದರಲ್ಲಿರುವ ಪರಾಗ ಇದರ ಒಳಗೆ ಬಿದ್ದರೇ ಅದು ಅಡಿಕೆಯಾಗಿ ಬೆಳವಣಿಗೆ ಆಗುವುದು. ಇದನ್ನು ಮಾಡುವುದು ಯಾವುದು ಅಂತ ಹೇಳಿದರೆ ಜೇನುಹುಳಗಳು. ಈ ಜೇನುಹುಳ ಮತ್ತು ಗಾಳಿಯಿಂದಲೂ ಆಗ್ತದೆ. ಇದು ಯಶಸ್ವಿಯಾದರೆ ಮಾತ್ರ ಇದು ಅಡಿಕೆಯಾಗಿ ಬೆಳವಣಿಗೆ ಆಗ್ತದೆ. ಹಾಗಾದರೆ ಅಡಿಕೆ ಹರಳು ಬೀಳುವುದು ಯಾಕೆ ಅಂತ ಹೇಳಿದರೆ, ಒಂದು ಹಿಂಗಾರ ಅರಳುವಾಗ ಅದರಲ್ಲಿ ತುಂಬ ಇರ್ತದೆ ಹೆಣ್ಣು ಹೂಗಳು. ಇದು ಹೆಣ್ಣು ಹೂಗಳು ನೋಡಿ, ಎಲ್ಲವೂ ಯಶಸ್ವಿಯಾಗಿ ಫಲಿತಗೊಂಡು ನಮಗೆ ಅಡಿಕೆ ಆದರೆ ಅಡಿಕೆಗೆ ರೇಟೇ ಇರಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಅಷ್ಟು ಹೆಣ್ಣು ಹೂಗಳು ಇರ್ತದೆ ಸ್ನೇಹಿತರೆ. ಇದರಲ್ಲಿ ಎಲ್ಲವೂ ಯಶಸ್ವಿ ಆಗುವುದಿಲ್ಲ. ಜೇನುಹುಳಗಳು ಅತಿ ಹೆಚ್ಚು ಬಂದಿದ್ರೂ ಕೂಡ ಇದರಲ್ಲಿ ಎಲ್ಲವೂ ಯಶಸ್ವಿ ಆಗುವುದಿಲ್ಲ. ಯಾಕಂತ ಹೇಳಿದರೆ ಕೆಲವಕ್ಕೆ ಜೇನುಗಳ ಸಂಪರ್ಕವೇ ಆಗುವುದಿಲ್ಲ, ಬೇರೆ ಬೇರೆ ಕಾರಣಾಂತರಗಳಿಂದ ಇದರಲ್ಲಿ ಕೆಲವು ಅಡಿಕೆ ಮಾತ್ರ ನಮಗೆ ಸಿಗುವುದು. ಹಾಗಾಗಿ ನಾವು ತಿಳ್ಕೊಳ್ಬೇಕಾದ ವಿಷಯ ಏನಂತ ಹೇಳಿದರೆ, ಇಂತಹ ಹೆಣ್ಣು ಹೂಗಳು ಬೀಳುವುದು ಸಹಜ. ಇದರಲ್ಲಿ ಎಷ್ಟು ಹೂಗಳು ನಿಲ್ತದೆ ಅದು ಈ ಗಿಡದ ಸಾಮರ್ಥ್ಯದ ಮೇಲೆ ಅವಲಂಬನೆ ಆಗಿದೆ ಸ್ನೇಹಿತರೆ. ನಾವು ಅದನ್ನು ಮೊದಲು ತಿಳ್ಕೊಳ್ಬೇಕು. ಈ ಗಿಡಕ್ಕೆ ಎಷ್ಟು ಸಾಮರ್ಥ್ಯವಿದೆ, ಅದರ ಗುಣಲಕ್ಷಣಗಳು ಹೇಗಿದೆ, ಅಡಿಕೆಯನ್ನು ನಿಲ್ಲಿಸುವಂತಹ ಶಕ್ತಿ ಇದೆಯಾ ಮುಂತಾದ ವಿಷಯಗಳಲ್ಲಿ ಈ ಹೆಣ್ಣುಗಳು ಅಡಿಕೆಯಾಗಿ ಬೆಳವಣಿಗೆಯಾಗಿ ನಮಗೆ ಸಿಗ್ತದೆ ಮುಂದೆ. ಹೆಣ್ಣು ಹೂಗಳು ಇದರ ಬುಡದಲ್ಲಿ ಬಿದ್ದಿದೆ ಅಂತ ನೋಡುವ. ಹೆಣ್ಣು ಹೂ ಅಂತ ಹೇಳಿದರೆ ಹರಳು, ಹರಳು ಅಂತ ಹೇಳುವುದು ಇದಕ್ಕೆ. ನೋಡಿ, ಇಲ್ಲಿ ಒಂದು ಬಿದ್ದಿದೆ ನೋಡಿ. ಇದು ಸ್ವಲ್ಪ ರೋಗ ಪೀಡಿತ ರೀತಿಯೇ ಇದೆ ನೋಡಲಿಕ್ಕೆ. ನೋಡಿ, ಇದರಲ್ಲಿ ಬಿದ್ದದ್ರಲ್ಲಿ ಏನು ವಿಶೇಷತೆ ಇಲ್ಲ. ಯಾಕಂತ ಹೇಳಿದರೆ ಇದು ನೋಡುವಾಗಲೇ ಗೊತ್ತಾಗ್ತದೆ, ಇದು ಸಂಪೂರ್ಣ ಆರೋಗ್ಯವಾದಂತಹ ಹೆಣ್ಣು ಹೂವು ಅಲ್ಲ, ಹಾಗಾಗಿ ಬಿದ್ದಿದೆ, ಇದು ಬೀಳಲೇಬೇಕು. ಯಾಕಂತ ಹೇಳಿದರೆ ಇದು ಸಂಪೂರ್ಣವಾಗಿ ಆ ಗಿಡದ ಮತ್ತು ಪರಾಗಸ್ಪರ್ಶದ ಮೇಲೆ ಅವಲಂಬಿತವಾದಂತಹ ಒಂದು ವಿಷಯ. ಈಚೆ ಬದಿಗೆ ಹೋಗುವುದಾದರೆ ನೋಡಿ, ಇಲ್ಲಿ ಯಶಸ್ವಿಯಾದಂತಹ ಅಡಿಕೆ ಆಗಿರುವಂಥ ಎಳೆ ಅಡಿಕೆ ಇದೆ ನೋಡಿ. ಇಲ್ಲಿ ಪರಾಗಸ್ಪರ್ಶ ಯಶಸ್ವಿಯಾಗಿ ಆಗಿದೆ ನೋಡಿ. ಈಗ ನೋಡಿ, ಇದರಲ್ಲಿ ಯಾವುದು ಯಶಸ್ವಿಯಾಗಿದೆ ಅಷ್ಟು ಮಾತ್ರ, ಬಾಕಿ ಎಲ್ಲ ಹರಳು ಉದುರೋಗಿದೆ ನೋಡಿ. ಇದರಲ್ಲಿ ಕೇವಲ ಎರಡಿದೆ. ಇಲ್ಲಿ ನೋಡಿ ಒಂದು ಹತ್ತಾರಿದೆ, ಇದರಲ್ಲಿ ನೋಡಿ ಸ್ವಲ್ಪ ಇದೆ. ಒಟ್ಟಾರೆಯಾಗಿ ಈ ಗೊನೆಯನ್ನು ನೋಡೋದಾದರೆ ಒಂದು 50 ಇದೆ ಸ್ನೇಹಿತರೆ. ಈ ಗಿಡದ ಕೆಪಾಸಿಟಿ ಅಷ್ಟೇ 50. ಈ ಗೊನೆಯಲ್ಲಿ ಇನ್ನೊಂದು 50 ಆಗ್ಬೋದು, ಈಗ ಈಚೆ ಬದಿಯಲ್ಲಿ ಒಂದು 50 ಆಗ್ಬೋದು. ಒಟ್ಟಾರೆಯಾಗಿ ಹೇಳಿದರೆ 150 ಅಡಿಕೆ ಆಯಿತು. ಆದರೆ ಎಲ್ಲ ಹರಳುಗಳು ನಿಂತರೆ ಒಂದೇ ಗಿಡದಲ್ಲಿ ನಮಗೆ 300-400 ಆಗ್ತದೆ. ಆದರೆ ಅಷ್ಟು ನಿಲ್ಲುವ ಸಾಧ್ಯತೆಯೇ ಇಲ್ಲ ಸ್ನೇಹಿತರೆ. ಯಾಕಂತೇಳಿದರೆ ಇದು ಪ್ರಕೃತಿ ಸಹಜ ಕ್ರಿಯೆ, ಎಲ್ಲವೂ ನಾವು ಹೇಳಿದ ಹಾಗೆ ನಮಗೆ ಬೇಕಾದ ಹಾಗೆ ಆಗುವುದಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ತಲೆ ಬಿಸಿ ಮಾಡುವ ವಿಷಯನೇ ಇಲ್ಲ ಸ್ನೇಹಿತರೆ. ನಾವು ವಿಷಯವನ್ನು ತಿಳಿದುಕೊಂಡಿದ್ದರೆ ನಮಗೆ ಯಾವುದೇ ರೀತಿಯ ಚಿಂತೆ ಇಲ್ಲ ಹರಳು ಬೀಳುವುದು ಅಂತ ಹೇಳಿದರೆ. ಹಾಗೆಯೇ ಹೆಚ್ಚಿನವರ ಇನ್ನೊಂದು ಪ್ರಶ್ನೆ ಏನಂತ ಹೇಳಿದರೆ, ಅಡಿಕೆ ಹಿಂಗಾರಕ್ಕೆ ಮದ್ದು ಬಿಟ್ಟಿದ್ದೀರಾ ಅಂತ.
ಇದಕ್ಕೆ ಮದ್ದು ಹೊಡೆಯುವುದು ಸ್ನೇಹಿತರೆ. ಯಾವುದು ಮದ್ದು ಅದು ಕೂಡ ಗೊತ್ತಿಲ್ಲ, ಅದರ ಬಗ್ಗೆ ಜ್ಞಾನ ಇಲ್ಲ. ಹೆಚ್ಚಿನವರು ಹೊಡಿತಾ ಇರೋದು ಕೀಟನಾಶಕ ಸ್ನೇಹಿತರೆ. ನಿಜವಾಗಿ ಇದಕ್ಕೆ ಯಾವುದೇ ರೋಗ ಬಾಧೆ ಇಲ್ಲ ನೋಡಿ, ಈಗ ಎಷ್ಟು ಆರೋಗ್ಯವಾಗಿದೆ. ಇದಕ್ಕೆ ನಾವು ಯಾವುದಕ್ಕಂತ ಮದ್ದು ಹೊಡೆಯುವುದು ಹೇಳಿ? ಕೀಟನಾಶಕ ಹೊಡೆದ್ರೆ ಜೇನುಹುಳಗಳು ಸಾಯ್ತದೆ. ಇನ್ನು ಫಂಗಸ್ ನಿರೋಧಕವನ್ನು ಹೊಡೆದ್ರೂ ಕೂಡ ಜೇನುಗಳು ಸಾಯ್ತದೆ. ಇದಕ್ಕೆ ಫಂಗಸ್ ಅಟ್ಯಾಕ್ ಆಗೇ ಇಲ್ಲ. ರೋಗ ಬಾರದೆ ನಾವು ಮದ್ದು ಕೊಟ್ಟರೆ ಅದಕ್ಕೆ ಅದರ ದುಷ್ಪರಿಣಾಮ ಅಂತೂ ಖಂಡಿತ ಇದ್ದೇ ಇರ್ತದೆ ಸ್ನೇಹಿತರೆ. ಈ ಅಡಿಕೆ ಹಿಂಗಾರಕ್ಕೆ ದುಷ್ಪರಿಣಾಮ ಉಂಟಾ ಇಲ್ವೋ ಗೊತ್ತಿಲ್ಲ. ನಾವು ಅಡಿಕೆಗೆ ಮದ್ದು ಹೊಡೆಯುವವರಿಗಂತೂ ಖಂಡಿತ ಇದ್ದೇ ಇರ್ತದೆ. ನಮ್ಮ ಆರೋಗ್ಯ ಏನಾಗಬಹುದು? ವಿಷದ ಗಾಳಿಯನ್ನು ಸೇವಿಸಿ ವಿಷವನ್ನು ನೇರವಾಗಿ ನಾವು ಶ್ವಾಸಕೋಶಕ್ಕೆ ಎಳ್ಕೊಳ್ತೇವೆ, ಏನಾಗಬಹುದು ಅಂತ ನೀವು ಆಲೋಚನೆ ಮಾಡಿ. ಅಡಿಕೆ ಗಿಡಕ್ಕೆ ಯಾವುದೇ ಲಾಭ ಇಲ್ಲ ಮದ್ದು ಹೊಡೆದು. ನಾನು ಬೇಕಾದಷ್ಟು ಕೇಳಿದ್ದೇನೆ, ಈ ಸಲನೂ ತುಂಬ, ಈ ಸಲದಷ್ಟು ಮದ್ದು ಇಷ್ಟರವರೆಗೆ ಹೊಡೆದಿರಲಿಕ್ಕಿಲ್ಲ. ಅಷ್ಟು ಕೃಷಿಕರು ಅಡಿಕೆ ಹಿಂಗಾರಕ್ಕೆ ಮದ್ದನ್ನು ಹೊಡಿತಾ ಇದ್ದಾರೆ ಸ್ನೇಹಿತರೆ. ನಿನ್ನೆ ಕೂಡ ನನ್ನ ಸ್ನೇಹಿತರೊಬ್ಬರು ಹೇಳಿದರು, 2 ಸಲ ಬಿಟ್ಟಿದ್ದೇನೆ ಮದ್ದು, ಎಲ್ಲ ಹರಳು ಉದುರ್ತಾ ಇದೆ ಅಂತ. ಹಾಗಾದರೆ ಇದಕ್ಕೆ ಅರ್ಥ ಇದೆ ಸ್ನೇಹಿತರೆ? ಹಿಂಗಾರಕ್ಕೆ ಮದ್ದು ಹೊಡೆದು ವಿಷವನ್ನು ಸಿಂಪರಣೆ ಮಾಡಿ ಕೂಡ ಅಡಿಕೆ ಹರಳು ಉದುರ್ತದೆ ಅಂತ ಹೇಳಿದರೆ ನಮಗೆ ಅಷ್ಟು ಜ್ಞಾನ ಇಲ್ವಾ ಅಂತ ಇಲ್ಲಿ ಒಂದು ಪ್ರಶ್ನೆ ಬರ್ತದೆ ಸ್ನೇಹಿತರೆ. ಆ ಮದ್ದು ಬಿಡುವವನ ಆರೋಗ್ಯವಾದರೂ ಅದು ಉಳಿಬೇಕಲ್ಲ ಕೊನೆಯ ಪಕ್ಷ. ಹಾಗಾಗಿ ಸ್ನೇಹಿತರೆ, ನಾವು ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡ್ರೆ ಮಾತ್ರ ನಮಗೆ ಕೃಷಿಯಲ್ಲಿ ಖುಷಿ ಮತ್ತು ಆರೋಗ್ಯ ನೆಮ್ಮದಿ ಎಲ್ಲವೂ ಸಿಗ್ತದೆ. ಇಲ್ಲದಿದ್ದರೆ ಹರಳು ಉದುರ್ತದೆ ಅಂತ ಹೇಳುವುದೇ ಒಂದು ದೊಡ್ಡ ಚಿಂತೆಗೆ ಕಾರಣ ಆಗ್ತದೆ. ಯಾಕಂತ ಹೇಳಿದರೆ ಕೃಷಿಯನ್ನು ಹೆಚ್ಚಿನವರು ಅತಿ ಹೆಚ್ಚು ಗೊಬ್ಬರ ಅದು ಇದು ಎಲ್ಲ ಉಪಯೋಗಿಸಿ ಅಡಿಕೆ ತೋಟ ಮಾಡಿರ್ತಾರೆ. ಈ ಹೆಣ್ಣು ಹೂಗಳೆಲ್ಲ ಉದುರುವಾಗ ಇದು ಉದುರಿದರೆ ಮತ್ತೆ ಅಡಿಕೆ ಇಲ್ಲಲ್ಲ, ಈ ರೀತಿಯ ಒಂದು ಆಲೋಚನೆಯಲ್ಲಿ ಇರ್ತಾರೆ. ನಾವು ಮಣ್ಣಿನಲ್ಲಿರುವಂಥ ಆರೋಗ್ಯವನ್ನು ಇದೇ ರೀತಿ ಕಳೆಗಳನ್ನೆಲ್ಲ ಬೆಳೆಸಿ ಬೇಕಾದಷ್ಟು ನೈಸರ್ಗಿಕ ಗೊಬ್ಬರವನ್ನೆಲ್ಲ ಕೃತಕವಾಗಿ ಕೊಡೋದಕ್ಕಿಂತ ನೈಸರ್ಗಿಕವಾಗಿ ಇಲ್ಲಿಯೇ ಆಗ್ತದೆ ನೋಡಿ. ಇದೊಂದು ಜಾಗವನ್ನು ತೋರಿಸ್ತೇನೆ ನಿಮಗೆ ಎಷ್ಟು ಗೊಬ್ಬರ ಆಗಿದೆ ಅಂತ ನೋಡಿ. ಇಲ್ಲಿರೋ ಮಣ್ಣನ್ನು ಗಮನಿಸಿ ಸ್ನೇಹಿತರೆ, ನೋಡಿ ಇದಕ್ಕೆ ಯಾವುದೇ ರೀತಿಯ ನೋಡಿ ಮಣ್ಣನ್ನು ನೋಡಿ, ಎರೆಹುಳದ ರಾಶಿ ರಾಶಿ ಇದೆ ಇದರಲ್ಲಿ. ಕಾರಣ ಏನು? ಕೇವಲ ಕಳೆಯನ್ನು ಬೆಳೆಸಿದ್ದು ನೋಡಿ, ಎಷ್ಟು ವಿಧದ ಕಳೆ ನೋಡಿ. ಪ್ರತಿ ಇಂಚು ಇಂಚಿಗೂ ಕಳೆಯ ವೈವಿಧ್ಯತೆ ಚೇಂಜ್ ಆಗ್ತದೆ ನೋಡಿ. ಒಂದು ರೀತಿಯದ್ದು, ಎರಡನೇ ರೀತಿಯದ್ದು, ಮೂರನೇ ರೀತಿಯದ್ದು ನೋಡಿ, ನಾಲ್ಕನೇ ರೀತಿ ಇದೊಂದು ಬಳ್ಳಿ ನೋಡಿ, ಇದೊಂದು ಐದನೇ ರೀತಿದ್ದು, ಇದೊಂದು ನೋಡಿ ಆರನೇ ರೀತಿಯದ್ದು. ಇಲ್ಲಿ ವೈವಿಧ್ಯತೆಯಲ್ಲಿ ಇದು ನೋಡಿ ಒಂದು ಏಳನೇ ರೀತಿದ್ದು, ಏಳನೇ ವಿಧದ ಕಳೆ. ಎಷ್ಟು ವೈವಿಧ್ಯತೆ ಇದೆ ಅಂತ ಹೇಳಿದರೆ ಅಲ್ಲಿ ತುಂಬ ವೆರೈಟಿದ್ದು ಕಳೆ ಇದೆ. ಇದರ ಎಲ್ಲ ಎಲೆಗಳು ಬಿದ್ದಾಗ ಎರೆಹುಳಗಳಿಗೆ ಅಥವಾ ಇನ್ನಿತರ ಜೀವಿಗಳಿಗೆ, ಗೆದ್ದಲುಗಳಿಗೆ ಎಲ್ಲವೂ ಒಂದು ನೈಸರ್ಗಿಕವಾಗಿ ಆಹಾರ ಸಿಕ್ಕಾಗ ಅದು ಅತಿ ಹೆಚ್ಚಾಗಿ ನಮ್ಮ ಮಣ್ಣಿಗೆ ಪೋಷಕಾಂಶ ಫಲವತ್ತತೆಯನ್ನು ತುಂಬಿರುವಂತಹ ಮಣ್ಣನ್ನು ನಮ್ಮ ತೋಟಕ್ಕೆ ಮಾಡಿಕೊಡ್ತದೆ ಸ್ನೇಹಿತರೆ. ಯಾವುದೇ ಹೊರಗಿನಿಂದ ತಂದಂತಹ ಗೊಬ್ಬರವಾಗಲಿ ಅಥವಾ ಪ್ರಾಣಿಜನ್ಯ ಗೊಬ್ಬರ ಇರ್ಬೋದು, ಹಟ್ಟಿ ಗೊಬ್ಬರ ಇರ್ಬೋದು, ಆಡಿನೆಕ್ಕೆ ಇರ್ಬೋದು, ಯಾವುದು ಕೂಡ ನಮ್ಮ ತೋಟಕ್ಕೆ ಅಗತ್ಯ ಇಲ್ಲ ಸ್ನೇಹಿತರೆ. ಹಾಗಾಗಿ ಸಹಜ ಕೃಷಿ ಪದ್ಧತಿ ಅಂತ ಹೇಳಿದರೆ ಈ ರೀತಿಯ ಕಳೆಗಳನ್ನು ಬೆಳೆಸಿ ಕೃಷಿ ಮಾಡುವುದು. ಇದಕ್ಕೆ ಯಾವುದೇ ಹಣಕಾಸಿನ ಅಗತ್ಯ ಇಲ್ಲ, ಸಾಲ ಮಾಡುವ ಅಗತ್ಯ ಇಲ್ಲ, ರೋಗ ಬಾಧೆಗೆ ಹೆದರುವಂಥ ಪ್ರಶ್ನೆಯೇ ಇಲ್ಲ. ಕಳೆ ಬೆಳೆಸಿದರೆ ನಮಗೆ ಅಡಿಕೆ ಹರಳು ಬಿದ್ದದ್ದು ಕಾಣೋದಿಲ್ಲ, ನಮಗೆ ಕಂಡ್ರೆ ನಮಗೆ ಮಾನಸಿಕ ನೆಮ್ಮದಿ ಹೋಗುವುದು. ಇದರಲ್ಲಿ ಹರಳು ಬಿದ್ದರೆ ನಮಗೆ ಕಾಣೋದಿಲ್ಲ. ಆದರೆ ಮಾಹಿತಿ ಗೊತ್ತಿದ್ದವರಿಗೆ ಹರಳು ಬಿದ್ದರೂ ಕಂಡ್ರೂ ಏನು ಸಮಸ್ಯೆ ಇಲ್ಲ. ಯಾಕಂತ ಹೇಳಿದರೆ ಅದು ಯಾಕೆ ಬಿದ್ದಿದೆ ಅಂತ ಅವರಿಗೆ ಗೊತ್ತಿರ್ತದೆ. ಅದು ಹೆಚ್ಚಾದ್ದನ್ನು ಉದುರಿಸಿ ಆಗ್ತದೆ, ಪರಾಗಸ್ಪರ್ಶ ಆಗದ್ದು ಉದುರಿ ಹೋಗಿರ್ತದೆ. ಇಂತಹ ಕಾರಣಗಳೆಲ್ಲ ಇರ್ತದೆ ಸ್ನೇಹಿತರೆ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.